ರೂಪವತಿ, ಯೌವನವತಿ, ಶೀಲವತಿ, ಗುಣವತಿ.
ಮತ್ತೆ ಮತ್ತೆಂತದ ಗರ್ಭವತಿ.
ಎಂತಂದ್ರೆ ಎಂತಂದ್ರೆ ಗರ್ಭವತಿ ಅನ್ನ ಮತ್ತೆ ಪೂರ್ತಿ ಬ್ಯಾರೆಯವ್ರದ್ದೇ ಹೇಳುದ? ಒಂದು ನಮ್ಮ ಸ್ವಂತದ್ದು ಬೇಡವ. ಎಲ್ಲ ಒಟ್ಟಿ ಒಟ್ಟಿ ಅಂತ ಇಲ್ವಾ? ಪ್ರಾಸವಾಗಿ ತೆಗೆದು ಅದನ್ನು ಹಾಕಿದೆ, ಅದು ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ ಒಡೆಯ. ನೀವು ಹೇಳೇ ನನ್ನ ಸರ್ವನಾಶ ಮಾಡಿದ್ರು. ಈಗೆಲ್ಲ ಜನ ನೋಡೋದಷ್ಟೇ, ತುಡಿಯಲ್ಲೇ ಕುಡಿದ್ರೆ ಸರಿ ಬಂದ್ರೆ ಎಲ್ಲ ಸರಿ ಅಂತಲೇ ಲೆಕ್ಕ.
ಅದಿರಲಿ ಅದಿರಲಿ, ಇವಳಿಗಿಂತ ರೂಪವತಿಯೂ ಇಲ್ಲ, ಕುಲವತಿಯೂ ಇಲ್ಲ, ವಿದ್ಯಾವತಿಯೂ ಇಲ್ಲ, ಯೌವನವತಿಯೂ ಇಲ್ಲ, ಸೊಗಸುಗಾತಿ ಇಲ್ಲ.
ಅಂಥದ್ರಲ್ಲಿ ಹಾಳು ಮಾಡಿದ್ರಿ ನೀವು. ಹಾ, ಅಂದ ಮೇಲೆ
ಗೊತ್ತಿಲ್ಲ.
ಮತ್ತೆ ಎಲ್ಲಿಗೆ?
ಯಾರಂತ ಗೊತ್ತಾಗ್ಲಿಲ್ವಾ?
ಇಲ್ಲ.
ಅಯ್ಯೋ, ಅವಳದು ಬಹಳ ದೊಡ್ಡ ಕಥೆ ಉಂಟು.
ನೋಡುವ.
ಕಳವಿನಿಂದೋಡಿ ಬಂದವಳ
ಕಳವೀನಿ ಓಡಿ ಬಂದವಳ, ಕಳವೀನಿ ಓಡಿ ಬಂದವಳ,
ಬಂಧುಗಳ ಮಾನವನು ತೆಗೆದವಳ.
ಬಂಧುಗಳ ಮಾನಗಳ ತೆಗೆದವಳ.
ಇಳೆಯೊಳು ಖ್ಯಾತಿಯ ಪಡೆದ ಸಂಪನ್ನೆಯ,
ಇಳೆಯೋಳು ಖ್ಯಾತಿಯ ಪಡೆದ ಸಂಪನ್ನೆಯ,
ಚಲುವೆಯ ಚಪಲೆಯ ಚಲುವೆಯ ಚಪಲೆಯ ನಿಲಯ ಬಿಟ್ಟಿಲ್ಲಿಗೆ.
ಆ ಚೆಲುವೆಯ ಚಪಲೆಯ ಚೆಲುವೆಯ ಚಪಲೆಯ ಬಿಟ್ಟಿಲ್ಲಿಗೆ.
ಇಳೆಯೊಳು ಖ್ಯಾತಿಯ ಪಡೆದ ಸಂಪನ್ನೆಯ,
ಒಂದು ಬಳಗ ಮನವನ್ನು ತೆಗೆದವನ
ಯಾಕಿಲ್ಲಿ ತಂದ ನಿವನು.
ಇರೆ ನೀ ಕೆಡೆ ಬಂದ ಕಾಯವನು ಯಾಕೆ
ಬಂದೆ ಬಂದೆ.
ಕತೆ ಹೇಳುದವರಿಗೆ ನಾನು, ಅವರಿಗೆ ಕೇಳಿ ಕೇಳು.
ಸರಿ ಸರಿ,
ನಾನು ಅವಳ ಹೆಸರು ಹೇಳುವುದಿಲ್ಲ.
ಹಾ
ಅವಳ ಹೆಸರು ಹೇಳುವಷ್ಟು ಕನಿಷ್ಠಳಲ್ಲ ನಾನು.
ಹ್ಮ್ ಹಾ ಹಾ ಸರಿ, ಕೇಳಬೇಕು.
ಯಾಕೆ ಅಂತವಳದು ಕತೆ ಇದು. ಹಾ ಸರಿ, ಕಿವಿ ಕೊಟ್ಟು ಕೇಳಿ ಕೇಳು.
ಆಯ್ತು.
ಕುಂಡಿನ ನಗರವಂತೆ, ಭೀಷ್ಮಕನ ಮಗಳಂತೆ ಒಬ್ಳು ಹುಡುಗಿ ಇದ್ಲು.
ಹಾ ಹಾ ಹಾ
ಅಪ್ಪ ಎಲ್ಲಿಯವರೆಗೆ ಹುಡುಗಿ ಅಂದ್ರೆ ಅಪ್ಪನ ತೊಡೆಯ ಮೇಲೆ ಕುಳಿತುಕೊಳ್ಳುವಂತ ಸಣ್ಣ ಹುಡುಗಿ.
ಹ್ಮ್ ಹ್ಮ್
ಅಲ್ಲಿಗೆ ನಾರದರು ಬಂದ್ರಂತೆ. ಓ, ಇವರ ಕತೆ ಹೇಳಿದ್ರಂತೆ.
ಹಾ
ಇವರ ಕತೆ ಕೇಳಿದ್ದೆ ತಡ, ಅಷ್ಟು ಸಣ್ಣ ಹುಡುಗಿಗೆ ಪ್ರೀತಿ ಪ್ರೇಮ ಪ್ರಾರಂಭ ಆಯ್ತಂತೆ.
ಹಾ
ಮನಸ್ಸೊಳಗೆ Krishna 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 ಅಂತ ಹೇಳಿ ಪ್ರಾರಂಭ ಮಾಡಿದ್ರಂತೆ.
ಹ್ಮ್ ಹ್ಮ್
ಯೋಚನೆ ಮಾಡು, ಅಪ್ಪನ ತೊಡೆಯ ಮೇಲೆ ಕುಳಿತ ಸಣ್ಣ ಹುಡುಗಿಗೆ ಪ್ರೇಮ ಪ್ರೇಮ ಪ್ರಾರಂಭ ಆಯ್ತು.
ಹ್ಮ್ ಹ್ಮ್ ಹಾ ಹಾ
ಇವರು ಬೇಕು ಅಂತ ಅನಿಸಿತು, ನೋಡ್ಲಿಲ್ಲ. ಆಹಾ, ಅದಕ್ಕೆ ಹೇಳುದು ಕೇಳುಗರ ಕಿವಿಗಳ ಮೂಲಕವಾಗಿ ಆಕರ್ಷಿಸುವಂತಹ Krishna.
ಅಯ್ಯಯ್ಯೋ,
ಸಮಾಧಾನ ಸಮಾಧಾನ.
ಆಮೇಲೆ ಏನಾಯ್ತು?
ಕತೆ ಕತೆ ಕತೆ.
ಕತೆ ಹೇಳುವಾಗ ಕೇಳುವುದು ಹೂ ಹಾಕುದು ಮಾತ್ರ. ಕತೆ ಹೇಳಿದ್ದು ಹೇಳಿಕ್ಕುಂಟ,
ಬರೀ ಹೂ ಹಾಕೋದು ಮಾತ್ರ, ಪ್ರಶ್ನೆ ಮಾಡ್ಲಿಕ್ಕಿಲ್ಲ. ಹಾ ಹೇಳಿ ಅಮ್ಮ ನೀವು.
ಬೆಳೆದು ದೊಡ್ಡವಳಾಗಿ ಪ್ರಾಯ ಬಂತು. ಅಣ್ಣ ಒಬ್ಬ ಇದ್ದ, ಶಿಶುಪಾಲ ಅಂತ.
ಹ್ಮ್
ಹಾ, ಅವ ಏನು ಮಾಡಿ, ಅಣ್ಣ ರುಕ್ಮ ಅಂತ ಹೇಳುವವ ಇದ್ದ.
ಹಾ
ಅವ ಹುಡುಗ ನಿಶ್ಚಯ ಮಾಡಿದ ಮದುವೆ ಮಾಡಬೇಕು ಅಂತ.
ಹಾ
ಯಾರಿಗೆ? ಚೈತ್ಯೇಶನಾದಂತ ಶಿಶುಪಾಲನಿಗೆ.
ಹ್ಮ್
ಇವಳಿಗೆ ಮನಸ್ಸಿಲ್ಲ, ಒಳಗಿಂದ ಇವಳಿದ್ದಾಳೆ.
ಹಾ
ಅಲ್ಲ, ಕಥೆಯಲ್ಲಿ ಬರಲಿ.
ಕತೆ ಹೇಳುವಾಗ ಮಾತಾಡ್ಲಿಕ್ಕಿಲ್ಲ, ಬಡಿತೇನೆ.
ಒಮ್ಮೆ ಹೇಳಿದ ಅರ್ಥ ಆಗುದಿಲ್ವಾ? ಬಡಿತೇನೆ.
ಹೇಳುದು ಕೇಳಿದ್ದೆ.
ಹೇಳಿ ಅಮ್ಮ.
ಆಮೇಲೆ ಏನು ಮಾಡಿದ್ರು? ಮದುವೆ ದಿಬ್ಬಣ ಬರ್ತಿತ್ತು, ಬರ್ತದಂತಾಯ್ತು. ಇವಳಿಗೆ ಮನಸ್ಸಿಲ್ಲಲ್ಲ. ಆಗ ಒಂದು ಪತ್ರ ಬರೆದು. ಎಂತ ಪತ್ರ?
ಎಂತ ಪತ್ರ?
ಪ್ರೇಮ ಪತ್ರ. ಪ್ರಪಂಚಕ್ಕೆ ಪ್ರೇಮ ಪತ್ರ ಅಂತ ಹೇಳಿ ಮೊದಲು ಪ್ರಾರಂಭ ಮಾಡಿದ್ದೆ ಅವಳು.
ಇದ್ದಾರೆ.
ಅಮ್ಮ, ನಾನು ಮಾಡ್ತಾ ಇದ್ದೆ.
ಇವ್ರು ಸಾಯಿ ನನ್ಗೇನು ಬರೀಲಿಲ್ಲ.
ಪ್ರೇಮ ಪತ್ರ ಅಂತ ಹೇಳಿದ್ದು, ನಿನಗೆ ಅಂತ ಹೇಳಿದ.
ಬರ್ತದಿದ್ರೆ ಓದ್ಲಿಕ್ಕೆ ಬರ್ಬೇಕಲ್ಲ.
ಅದರಿಂದ ನಿನಗೆ ಇಂಥದ್ದು ಸಿಕ್ಕಿದ್ದು. ಪ್ರೇಮ ಪತ್ರ ಬರೆಯದೇ ಇರ್ತಿದ್ರೆ ಇಂಥದ್ದು ಸಿಕ್ತಿರ್ಲಿಲ್ಲ ನಿನಗೆ.
ಹೇಳಿ ಅಮ್ಮ, ಕತೆ ಮುಂದುವರಿಸಿ.
ಪ್ರೇಮ ಪತ್ರ ಬರೆದು ಕಳಿಸಿಕೊಟ್ಟಳಂತೆ.
ಹಾ
ಹೌದಾ? ಅದ್ರಲ್ಲಿ ಇದ್ದದ್ದೇನಂತೆ? ಸಿಂಹದ ಕಾಲನ್ನು ನರಿಯು ಮುಟ್ಟದಿರಲಿ. ಆಗ್ಲಿಕ್ಕೆ ಒಂದೇ ಶಬ್ದ ಇವರ ಕೈಗೆ ಸಿಕ್ಕಿತು. ಇವರು ಹೋದ್ರಲ್ಲಿ ಅವಳೇನು ಮಾಡಿದಳು? ಮದುವೆಯಾದದ್ದಲ್ಲ ಶಿಶುಪಾಲನ ಜೊತೆಯಲ್ಲಿ.
ಹಾ,
ಕಾಳಿಕಾ ಪೂಜೆಗೆನ್ನುವ ಹಾಗೆ ಬಂದಂತಹ ಹುಡುಗಿ ಅಲ್ಲಿಗೆ ಬಂದಂತ ಇವಳ ಕೊರಳಿಗೆ ಮಾಲಿಕೆ ಹಾಕಿ ಅಲ್ಲಿಂದ ಓಡಿ ಬಂದವಳು ಒಬ್ಬಳಿದ್ದಾಳೆ. ಕಳವಿನಿಂದೋಡಿ ಬಂದವಳು.
ಓಹೋ,
ಆಮೇಲೆ ಅಪ್ಪ ಅಮ್ಮನ ಮನೆ ಕಡೆ ಮುಖ ಹಾಕಿ ನೋಡದೇ ಇದ್ದವಳು, ಬಂಧುಗಳ ಮಾನವನ್ನು ಕಳೆದವಳು.
ಅಲ್ಲ ಅಲ್ಲ, ಎಂತ ಮಾನದೇವರು ಅಲ್ಲ.
ಆದರೂ
ಹೇಳಿ ಅಮ್ಮ, ನೀವು ಹೇಳಿ. ಹೇಳ್ಬೇಕಾ ಪೂರ್ಣ ಕತೆ?
ಹೇಳ್ಬೇಕಾ?
ಹೇಳ್ಬೇಕಾ ಪೂರ್ಣ ಕತೆ ಹೇಳ್ಬೇಕಾ?
ನೆನಪಿದ್ರೆ ಸಾಕು, ಪೂರ್ಣ ಬೇಡ.
ನೆನಪಿದ್ರೆ ಸಾಕು, ಪೂರ್ಣ ಬೇಡ.
ಮರ್ತೋದದ್ದು ಯಾರಿಗಂತೆ? ಮರ್ತೋದು ಯಾರಿಗೆ? ಮರ್ತೋದದ್ದು ಯಾರಿಗಂತ? ಇಲ್ಲಿ ಕೇಳು, ಆವಾಗ ತಡಿಲಿಕ್ಕೆ ಬಂದಿದ್ದನಂತೆ ಇವರು ಬರುವಾಗ ಒಬ್ಬ ರುಕ್ಮ ಅಂತ ಹೇಳುವ ಅವಳ ಅಣ್ಣ.
ಹೇಳಿ ಅಮ್ಮ. ಹಾ.
ಆವಾಗೇನು ಮಾಡಿದ? ಇವರು ಅವಳ ಕೈಯಿಂದ ಸೋತ ಧರೆಗುರುಳಂತ ಹೊತ್ತಿನಲ್ಲಿ ತಲೆಬೋಳಿಸಿದ್ದಂತೆ. ಆ ಮದುವೆಯಾದ ಗಂಡನ ಕೈಯಲ್ಲಿ ಕೆಲಸ ಮಾಡಿಸಿದ್ದು ಪ್ರಥಮವಾಗಿ, ಹೌದಾ?
ಹಾ.
ಹಾಗಾದ್ರೆ ತನ್ನ ಅಣ್ಣಂದಿರ ಮಾನವನ ಕಳೆದು ಅಪ್ಪ ಅಮ್ಮನ ಕಡೆ ಮುಖ ಹಾಕಿ ನೋಡದೇ ಇರುವಂತ ಒಂದು ಹೆಣ್ಣು ನಮ್ಮಲ್ಲಿದ್ದಾರೆ.
ಹಾ. ಹ್ಮ್.
ಆದರೂ ಮಾನವತೆ. ಮರ್ಯಾದೆ ಬಿಟ್ಟು ಓಡಿ ಬಂದದಿದ್ರು ಮಾನವತೆ.
ಹ್ಮ್.
ಅಪ್ಪ ಅಮ್ಮನ ಬಂಧು ಬಾಂಧವರ ಸಂಬಂಧ ಇಟ್ಟುಕೊಳ್ಳದಿದ್ರು ಕುಲವತಿ.
ಕುಲವತಿ.
ಆ ಅವಳಿಗೆ ಸಿಗುವಂತ ಗೌರವ ನಮ್ಮಲ್ಲಿ ಮತ್ತಿನ್ಯಾರಿಗೂ ಸಿಗುತ್ತದೆ.
ಹಾ.
ಅಂತವಳಿರುವಾಗ ಅಂತವಳಿಗೆ ಬೇಕಾದದನ್ನು ಕೊಟ್ಟು ಓಲೈಸುವುದಕ್ಕೆ ಗೊತ್ತಾದಾಗ ಅಲ್ಲಿ ಹೋಗಿ ಮೆರೆದಾಡಬೇಕಾದದ್ದು ನಮ್ಮಲ್ಲಿಗೆ ಬರುವುದು ಯಾಕೆ?
ಹಾ.
ಹೋಗ್ಲಿಕ್ಕೆ ಹೇಳು, ಅವಳಿಗೆ ಹೋಗ್ಲಿಕ್ಕೆ ಹೇಳು.
ಅವಳಿದ್ದಲ್ಲಿಗೆ ಹೋಗಿ.
ನಾನು ಹೇಳ್ತಾ.
ನಾನು ನಾನು.
ಹಾ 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 ಹಾ.
ಒಂದು ದಿನ ಉಜ್ಜಯಿನಿಯ.